ಈಗ ತಾಯಿ ಬಳಗ ನೀವೇನು ನಿಮಗಂತೂ ಮುಂದಿಲ್ಲ ಜಾಗ ಇಲ್ಲ, ಈ ಕಡೆ ಮುಂದೆ ಬಂದು ಬಿಡ್ರಿ. ಹೊಸಬರು ಆ ತಾಯಿ ಬಳಗ ಬಂದ್ರಿ. ಇವರಿಗೆ ಒಂದು ರಂಭಾಪುರಿ ಪೀಠ ಹಸಿರು ಬಳೆ ಹಸಿರು ಸೀರೆ, ಉಜ್ಜಯಿನಿ ಪೀಠ ಹಣಿಮ್ಯಾಗಿನ ಕುಂಕುಮ, ಇನ್ನ ಕೇದಾರ ಪೀಠ ಕೊರಳೊಳಗಿನ ತಾಳಿ ಕರಿಮಣಿ, ಶ್ರೀಶೈಲ ಪೀಠ ಕಾಲುಂಗ್ರ ಮತ್ತು ಮೂಗಿನೊಳಗಿನ ಮೂಗುತಿ. ಇದರೆಲ್ಲರ ಮಧ್ಯೆ ನಿಮ್ಗೆ ಮೊದಲು ಕೊಡೋದು ಅರಿಶಿಣ. ನಾನು ಹೇಳೋದನ್ನೆಲ್ಲ ಅನ್ನುವಂತಹದ್ದು. ಅದಕ್ಕೆ ಇವೆಲ್ಲವನ್ನು ಇದ್ದಾಗ ಮಾತ್ರ ಮುತ್ತೈದಿ ಅನ್ನುವಂತ ಸಾರ್ಥಕ ಬದುಕಿರ್ತದ. ಮೊದಲು ಇವ್ರನ್ನ ಆ ನೀವು ಅನ್ಬೋದು, ಯಾಕ್ರಿ ಇವ್ರನ್ನ ಮ್ಯಾಗ ಕುಂದ್ರಸ್ತೀರಿ ಅಂತಂದ್ರ ದೀಪ ಕೆಳಗಿಡಂಗಿಲ್ರಿ, ಮ್ಯಾಗ ಇಡ್ತಾರ, ಎಲ್ಲರಿಗೆ ಬೆಳಕಾಗಲಿ ಅಂತ. ಅವರಿಗೇನು ನಿಮ್ಗ ಅರಿಶಿಣ. ತುಂಬ ಹೃದಯದ ಧನ್ಯವಾದಗಳು. ರಾತ್ರಿ ಟೈಮ್ ಇರಂಗಿಲ್ಲ, ಎಲ್ಲ ದೈವ ಕೂಡಿರಿ, ತಾಯಿಗಳನ್ನು ಕೂಡಿರಿ. ಆ ದಾನಮ್ಮ ತಾಯಿಯ ತೊಟ್ಲ ಈಗ ಸವಾಲ್ ನಡೀತಾವ, ಲೀಲಾವ್ ನಡೀತಾವ. ಲೀಲಾವಿನೊಳಗೆ ನೀವೆಲ್ಲ ಪಾಲ್ಗೊಳ್ರಿ, ಅಣ್ಣನ ಬಳಗದವರು. ಆಮೇಲೆ ನೀವ್ ಯಾರೇ ಸದ್ಯ ದುಡ್ಡು ತಂದೀರಿ ಅಂತ ನಾನು ಹೇಳಂಗಿಲ್ಲ. ದುಡ್ಡು ಕೊಡೋದು ಯಾವಾಗ? ಮೂರು ದಿವಸ ಅಲ್ಲ. ಹಾ ಹೇಳ್ರಿ ಅಮ್ಮ, ಎಲ್ಲರಿಗೆ ಅರಿಶಿನ ಮಾಡಿದೆ ಅಂತ ಅನ್ಬ್ಯಾಡ್ರಿ. ಈಗ ಸವಾಲ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಸರ್.
ಯಾವ ಶಿವಶರಣೆ ಭಕ್ತರ ಬಾಳಿನ ಆರಾಧ್ಯ ದೈವ, ಭಕ್ತರ ಬಾಳಿನ ಕಗ್ಗತ್ತಲೆಯ ಅಂಧಕಾರವನ್ನು ಓಡಿಸಿದ ಮಹಾತಾಯಿ ದಾನಮ್ಮ ದೇವಿಯು ತನ್ನ ಜೀವನ ಪರ್ಯಂತದಲ್ಲಿ ಈ ಒಂದು ಭವ್ಯ ಪುರಾಣ ಕಾರ್ಯಕ್ರಮದಲ್ಲಿ ಧರಿಸಿರ್ತಕ್ಕಂಥ ಏನು ವಸ್ತುಗಳಿದಾವಲ್ಲ, ಒಂದು ಕಾಲ್ ಚೈನುಗಳಾಗಿರ್ಬೋದು, ಅದೇ ರೀತಿ ದಾನಮ್ಮ ದೇವಿ ಹುಟ್ಟಿ ಬೆಳೆದು ಆಡಿರುವ ತೊಟ್ಟಿಲಿರ್ಬೋದು, ಈ ಮೂರು ಪರಿಕರಗಳನ್ನ ನಾವು ಹೇಳಿದ್ದಾರೆ. ಅವರ ಹೆಸರು ಹೇಳ್ತೀನಿ. ಮೊದಲನೇದಾಗಿ ಶ್ರೀ ದೊಡ್ಡಪ್ಪ ಶರಣರ ಒಂದು ಸದ್ಭಕ್ತರ ಕಮಿಟಿಯ ವತಿಯಿಂದ ಒಬ್ಬ ದಂಪತಿಗಳು ಐದು ಸಾವಿರದ ಒಂದು ರೂಪಾಯಿ ಭಕ್ತಿ ಕಾಣಿಕೆಯನ್ನು ಕೇಳಿದ್ದಾರೆ. ಆ ದಂಪತಿಗಳ ಹೆಸರು ಶ್ರೀಮತಿ ಶಿವಲೀಲಾ ಗಂಡ ಶರಣಬಸವ ಹೊಸ್ಮನಿ. ಐದು ಸಾವಿರದ ಒಂದು ರೂಪಾಯಿ ಮದ್ದರಿಕೆ ಗ್ರಾಮದ ಸೊಸೆ ಶ್ರೀಮತಿ ಶಿವಲೀಲಾ ಶರಣಬಸವ ಹೊಸ್ಮನಿ ಐದು ಸಾವಿರ ಚಪ್ಪಾಳೆ ತಟ್ಟುವುದರ ಮೂಲಕ ಶ್ರೀಮತಿ ಶಿವಲೀಲಾ ಶರಣಬಸವ ಹೊಸ್ಮನಿ ಸಾಕಿನ್ ಮದ್ದರಿಕೆ ಈ ಸದ್ಭಕ್ತರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದಿಸೋಣ. ಆ ತಾಯಿಯ ಉದರದಲ್ಲಿ ಜನ್ಮಿಸಲಿ, ದಾನಮ್ಮ ದೇವಿಯು ಕೂಡ ಜನ್ಮಿಸಲಿ ಅಂತ ಆ ತಾಯಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತಾ ಜೋರಾಗಿ ಮತ್ತೊಮ್ಮೆ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಸದ್ಭಕ್ತರಾದ ಸಿದ್ದಬಸಪ್ಪಗೌಡ ಗೌರಿಯವರು ಐದುನೂರ ಒಂದು ಭಕ್ತಿ ಕಾಣಿಕೆ ನೀಡಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಅವರಿಗೆ. ಐನೂರ ಒಂದು ರೂಪಾಯಿ ಸದ್ಭಕ್ತರಾದ ಸಿದ್ದಬಸಪ್ಪಗೌಡ ಗೌರ್ ದೊಡ್ಡಪ್ಪ ಶರಣರ ಮನೆತನದ
ಮಳ್ಳಿ ಹಿರೇಮಠದ ಪೂಜ್ಯಪಾದರಾದ ಶಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ.
ಏನ್ರಿ ವಿನಂತಿ, ಮಕ್ಕಳ ಕೈ ಮೊಬೈಲ್ ಕೊಟ್ಟು ನಿಮ್ ನೀವು ಫೋಟೋ ತೆಗೆಸ್ಕೋಬೇಡ್ರಮ್ಮ. ಯಾಕಂತಂದ್ರೆ ಇಲ್ಲಿ ವಿಶೇಷವಾಗಿ ನಮ್ಮ A C S Kadakol ಚಾನಲ್ದವ್ರು ಬಂದಿದ್ದಾರೆ. ಹಾ, ಡಿಸ್ಟರ್ಬ್ ಮಾಡಬೇಡ್ರಿ. ನಿಮ್ಮ ನಿಮ್ಮ ಇದೆಲ್ಲ ಕಾರ್ಯಕ್ರಮವನ್ನ ಕಡ್ಕೋಳ ಚಾನಲ್ದೊಳಗೆ ಬರ್ತದ. A C S Kadakol ಅಂತೇಳಿ ಹೊಡೆದ್ರಂದ್ರೆ ಇವತ್ತಿನ ಲೈವ್ ಪ್ರೋಗ್ರಾಮ್ನು ಬರ್ತದ. ನೀವು ಆಮೇಲೆ ನೀವು ಯೂಟ್ಯೂಬ್ ಚಾನಲ್ದೊಳಗೂ ಅದು ಲಾಂಚ್ ಆಗ್ತದ. ತಾವೆಲ್ಲರೂ A C S Kadakol channel ಅನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಆಲ್ ಚಾನಲ್ ಕ್ಲಿಕ್ ಮಾಡ್ರಿ.
ದಾನಮ್ಮ ದೇವಿ ಧರಿಸಿರ್ತಕ್ಕಂಥ ಲಿಂಗದ ಕಾಯಿ ಒಂದು ಸಾವಿರದ ಒಂದು ರೂಪಾಯಿ ಭಕ್ತಿ ಕಾಣಿಕೆಯನ್ನ ಘೋಷಣೆ ಮಾಡಿದ್ದಾರೆ. ಸದ್ಭಕ್ತರಾದ ಶರಣಗೌಡ ಬಸವಂತರಾಯ್ ಗೌರ್ ಒಂದು ಸಾವಿರದ ಒಂದು ರೂಪಾಯಿ. ಯಾವ ಪೂರ್ವ ಜನ್ಮದ ಪುಣ್ಯ ಇರಬೇಕು. ಒಂದು ಬಾರಿ ಎರಡು ಸಾವಿರದ ಒಂದು ರೂಪಾಯಿ ಶರಣು ಬಸವಂತರಾಯ್ ಗೌರ್ ಒಂದು ಬಾರಿ. ಸದ್ಭಕ್ತರಾದ ಬಸಣ್ಣ ಎನ್ ದೇಸಾಯಿ ಅವರು ಎರಡು ಸಾವಿರದ ಐದುನೂರ ಒಂದು ರೂಪಾಯಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಆ ಹಿರಿಯರಿಗೆ ನಾವು ಹುರಿದುಂಬಿಸೋಣ. ಯಾಕಂದ್ರೆ ನೋಡ್ರಿ, ನಾವು ಎಷ್ಟೋ ಜನ ಇಲ್ಲಿವರೆಗೂ ಯಾರೋ ಒಂದು ಜನ ಲಿಂಗದ ಧರಿಸಿಲ್ಲ.
ಸದ್ಭಕ್ತರಾದ ಶರಣು ಬಸವಂತರಾಯ ಅವರು ಮೂರು ಸಾವಿರದ ಒಂದು ರೂಪಾಯಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಮೂರು ಸಾವಿರದ ಒಂದು ರೂಪಾಯಿ. ಯಾಕಂದ್ರೆ ಯಾಕೆ ನಮ್ಮ ಹಿರಿಯರು ಹಿಂದೆ ಲಿಂಗ ಪೂಜೆ ಮಾಡಿಕೊಳ್ತಿದ್ರು? ಆ ವಿಭೂತಿಯನ್ನ ಲಿಂಗಕ್ಕೆ ಹಚ್ಚಿ ಆಮೇಲೆ ತೀರ್ಥ, ಶುದ್ಧ ತೀರ್ಥವನ್ನು ಹಾಕಿ ಲಿಂಗವನ್ನು ತೊಳೆದು ಯಾಕೆ ಅದನ್ನು ಸೇವಿಸ್ತಿದ್ರು ಅಂದ್ರೆ, ನಾವು ರಾತ್ರಿ ಇಡೀ ಮಲಗಿದಾಗ ನಮ್ಮ ಬಾಯಿಗಳಲ್ಲಿ ಬಾಯಲ್ಲಿ ಕ್ರಿಮಿಕೀಟಗಳು ಹೋಗಿ ನಮ್ಮ ಗಂಟಲಲ್ಲಿ ಕುಳಿತಿದ್ದರೆ ಆ ವಿಭೂತಿಯನ್ನೇನಿದೆ ಆ ಇನ್ಫೆಕ್ಷನ್, ಆ ಒಂದು ನಂಜನ್ನು ತೆಗೆಯುವ ಒಂದು ಸಾಮರ್ಥ್ಯ ಇದೆ. ಅದಕ್ಕೋಸ್ಕರ ಆ ಭಸ್ಮದ ನೀರನ್ನು ನಾವು ಸೇವಿಸ್ತಿದ್ರು. ಅಲ್ಲಿವರೆಗೂ ಲಿಂಗ ಪೂಜೆ ಮಾಡುವವರೆಗೂ ಯಾರೂ ನಮ್ಮ ಹಿರಿಯರು ನೀರು ಕುಡಿತಿದ್ದಿಲ್ಲ. ಯಾಕೆ ಕುಡಿತಿದ್ದಿಲ್ಲ ಅಂದ್ರೆ ನಮ್ಮ ದೇಹದ ಮಲಿನತೆ ತೊಳೆದು ನಾವು ಮುಂದೆ ನಮ್ಮ ಕೆಲಸಗಳು ಮಾಡುವಾಗ ನಾವು ನೀರು ಕುಡಿಯೋಣ, ಆಹಾರ ಸೇವಿಸೋಣ ಒಂದು ಪದ್ಧತಿ ಇತ್ತು. ಆದ್ರ ಈಗ ಆ ಪದ್ಧತಿ ಹೋಗ್ಯಾರೆ. ನಮ್ಮ ಮುಂಜಾನೆ ಬೇಕ್ರಿ ಏನ್ರಿ, ಮತ್ತ ಅದು ಅನ್ಕೋಬೇಡ್ರಿ ಚಾ ಅಲ್ಲ. ಆ ಸದ್ಭಕ್ತರಾದ ಶರಣು ನನ್ನ ಧರ್ಮವನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಆರಾಧಿಸೋಣ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾಯಂದಿರು. ಯಾಕಂದ್ರೆ ಧರ್ಮ ರಕ್ಷತಿ ರಕ್ಷತ, ನಾವು ಧರ್ಮವನ್ನು ರಕ್ಷಿಸಿದ್ರೆ ಮಾತ್ರ ನಮ್ಮನ್ನು ಧರ್ಮ ರಕ್ಷಿಸುತ್ತದೆ. ಕಾರಣ ಇಂತಹ ಧಾರ್ಮಿಕ ಕಾರ್ಯದಲ್ಲಿ ಐದು ಸಾವಿರದ ಒಂದು ರೂಪಾಯಿ ಭಕ್ತಿ ಕಾಣಿಕೆ. ಸದ್ಭಕ್ತರಲ್ಲ, ಸದ್ಗುರುಗಳು ನಮಗೆ ವೇದಮೂರ್ತಿ ಶರಣಯ್ಯ ಐದು ಸಾವಿರದ ಐದುನೂರ ಒಂದು ಐದು ಸಾವಿರದ ಐದುನೂರ ಒಂದು ರೂಪಾಯಿ. ಸದ್ಭಕ್ತರಾದ ವೇದಮೂರ್ತಿ ಶರಣಯ್ಯ ಸ್ವಾಮಿ ಹಿರೇಮಠ ಸಾಕಿನ್ ದುಮ್ಮತಿ ದಾನಮ್ಮ ತಾಯಿಯ ಒಂದು ಧರಿಸಿರ್ತಕ್ಕಂಥ ಕರಡಿಗೆ ಅಥವಾ ಲಿಂಗದ ಕಾಯಿ ಅದನ್ನ ನಮ್ಮ ನೆರೆಯ ಗ್ರಾಮ ದುಮ್ಮದ್ರಿ ಗ್ರಾಮದ ಪೂಜ್ಯರು, ಹಿತೈಷಿಗಳು, ಮಾರ್ಗದರ್ಶಕರು ಆದಂತ ಪಡೆದಿದ್ದಾರೆ ಅಲ್ಲ, ದಾನಮ್ಮ ದೇವಿ ಅವರ ಮನೆತನದ ಮಕ್ಕಳ ಕೊರಳಲ್ಲಿ ನಾನು ಇರ್ತೀನಿ ಅಂತ ಕೃಪೆ ಮಾಡಿದ್ದಾಳೆ ಅಂತ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಅಭಿನಂದಿಸೋಣ. ಈಗ ನೋಡ್ರಿ ತಾಯಂದಿರೇ, ಇದು ತಾಯಂದಿರ ವಸ್ತು ತಂದಿದ್ದಾರಲ್ಲ, ದಾನಮ್ಮ ದೇವಿ ಧರಿಸಿರ್ತಕ್ಕಂಥ ಬೆಳ್ಳಿ ಕಾಲು ಚೈನ, ಆ ಬೆಳ್ಳಿ ಕಾಲು ಚೈನ ಧರಿಸಿ ಆ ನಿಮ್ಮ ಒಂದು ಸಾವಿರದ ಒಂದು ರೂಪಾಯಿ ಭಕ್ತಿ ಕಾಣಿಕೆಯನ್ನು ಘೋಷಣೆ ಮಾಡಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಆ ತಾಯಂದಿರಿಗೆ. ಈಗ ಮಾರ್ಕೆಟ್ನಾಗ ಹೋದ್ರ ಕಾಲು ಚೈನ್ ಸಿಗ್ತಾವ, ಕಾಲುಂಗುರ ಸಿಗ್ತಾವ, ಲಿಂಗದ ಕಾಯಿ ಸಿಗ್ತಾವ. ಆದ್ರೆ ಧಾರ್ಮಿಕ ಸ್ಥಳದಲ್ಲಿ ಸಿಗಬೇಕಲ್ಲ. ಧಾರ್ಮಿಕ ಸ್ಥಳದಲ್ಲಿ ಅದು ಹೆಂಗ್ ಬಂದಿರುತ್ತೆ ಅಂದ್ರೆ ಧರ್ಮದಿಂದ ಬಂದಿರುತ್ತೆ. ಅಂಗಡಿಯ ವ್ಯಾಪಾರಕ್ಕೋಸ್ಕರ ಕೊಡ್ತಾನೆ ನಮ್ಗೆ. ನಾವು ಕೇಳ್ತಕ್ಕಂಥ ಬೆಳ್ಳಿ ಕಾಲು ಚೈನ್ ಅಂತ ತೆಗೆದುಕೊಂಡು ಹೋಗಿದ್ದೆ ಆದ್ರೆ ದಾನಮ್ಮ ದೇವಿಯ ಒಂದು ಆಶೀರ್ವಾದ ಇಮ್ಮಡಿಯಾಗಿ ನಿಮ್ಮ ಕುಟುಂಬಕ್ಕೆ ಸಲ್ತದೆ.
ಇದನ್ನೇನ್ ಅನ್ಬೇಕು ನಾವು? ದಾನಮ್ಮ ದೇವಿಯ ಧರಿಸಿರ್ತಕ್ಕಂಥ ನೂರ ಒಂದು ರೂಪಾಯಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಆ ಸಹೋದರಿಯವರಿಗೆ ಎರಡು ಸಾವಿರದ ಐನೂರ ಒಂದು ರೂಪಾಯಿ ಭಕ್ತಿಯ ಒಂದು ಕಾಣಿಕೆಯನ್ನ ಘೋಷಣೆ ಮಾಡಿದ್ದಾರೆ. ಎರಡು ಸಾವಿರದ ಐನೂರ ಒಂದು ರೂಪಾಯಿ ಒಂದು ಬಾರಿ ಶ್ರೀಮತಿ ನಿಂಗ ಸದ್ಭಕ್ತಿಯರು ಮತ್ತಾರಾದ್ರು ನೋಡ್ರಿ, ದಾನಮ್ಮ ದೇವಿ ಸಾಕ್ಷಾತ್ ದಾನಮ್ಮ ದೇವಿ ಧರಿಸಿರ್ತಕ್ಕಂಥ ಬೆಳ್ಳಿಯ ಚೇನು ಎರಡು ಸಾವಿರದ ಐದುನೂರ ಒಂದು ರೂಪಾಯಿ. ಸದ್ಭಕ್ತಿಯಾದ ಸಹೋದರಿ ನಿಂಗಮ್ಮ ಸಿದ್ದನಗೌಡ ಆಲಿಗೆರೆ ಎರಡು ಸಾವಿರದ ಐದುನೂರ ಒಂದು ರೂಪಾಯಿ ಎರಡು ಬಾರಿ. ಭಕ್ತರಾದ ಶ್ರೀಮತಿ ನಿಂಗಮ್ಮ ಸಿದ್ದನಗೌಡ ಆಲಿಗೆರೆ ಎರಡೂವರೆ ಬಾರಿ. ಸಂಕೋಚ ಪಡಬೇಡ ಅಂತೀರಿ ಚಂಜಿನ ನಮ್ಮ ಮನ್ಯಾಗ.
ಭವಾನಿ ಇತಿಹಾಸ ಐದು ಸಾವಿರ ವರ್ಷಗಳ ಪುಣ್ಯದ ಇತಿಹಾಸದಲ್ಲಿ ಆ ಅಂಬಾ ಭವಾನಿಯ ಗೀತೆಯನ್ನು ಕೇಳೋಣ. ಎಲ್ಲ ಅಂಬಾ ಭವಾನಿಗಳು ಚಪ್ಪಾಳಿ ತಟ್ರಿ.
ಎಲ್ಲ ಎಲ್ಲ ದೇವತೆಗಳನ್ನು ಈ ತುಂಬಿದ ಧಾರ್ಮಿಕ ಸಭೆಗೆ ತಂದು ನಮ್ಮೆಲ್ಲರನ್ನು ಮಂತ್ರಮುಗ್ಧರನ್ನಾಗಿ ಮಾಡಿದ ಉಭಯ ಸಂಗೀತಗಾರರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ನಾವು ಅವರಿಗೆ ಅಭಿನಂದಿಸೋಣ. ಯಾಕಂದ್ರೆ ಇಲ್ಲಿ ಯಾಕಿಂತ ಧಾರ್ಮಿಕ ಸಮಾರಂಭದಲ್ಲಿ ನಾನು ಹೇಳ್ತೀನಿ ಅಂದ್ರೆ, ಮನ ಮನಗಳು ಪರಿವರ್ತನೆ ಆದಾಗ ಮನೆಗಳು ಪರಿವರ್ತನೆ ಆಗ್ತಾವ, ಮನೆಗಳು ಪರಿವರ್ತನೆ.
ಈಗ ನಿಮ್ಗೆ ಅಕ್ಕಿ ಕಾಳು ಹಾಕ್ತಾರ ದಾನಮ್ಮ ನೀವಾಗಿ ದಾನಮ್ಮನ ರೂಪದೊಳಗೆ ಎಲ್ಲ ತಾಯಿಗಳು ಅಣ್ಣನ ಬಳಗದವರು. ಅವ್ರಿಗಲ್ರಿ, ನಿಂತವ್ರಿಗೆ. ಹಿಂಗ್ ಕುಂತಿರಲ್ಲ, ಒಂದು ಲೈನ್ ಆ ಕಡೆ ಈ ಕಡೆ ಇಲ್ಲ ನಿಮ್ದು. ಇವ್ರಿಗೆ ನಿಮ್ಗೆಲ್ಲರಿಗೂ ಕುಂತು ಪ್ರಸಾದ ಅದ. ದಿವಸ ಹೆಂಗ ಲೈನ್ ಮಾಡ್ತೀರಿ ಹಂಗ ಲೈನ್ ಮಾಡ್ರಿ. ಮಂಗಲ ಆದ್ಮ್ಯಾಗ್ರಿ.
ಬೆಳಗಿರೆ ನಿತ್ಯ ಮುತ್ತೈದೆಗೆ ಮುತ್ತಿನಾರತಿ ಎತ್ತಿ ಬೆಳಗಿರೆ ನಿತ್ಯ ಮುತ್ತೈದೆಗೆ. ಮೂರು ಹೊತ್ತು ಮಹಾಪೂಜೆಗೊಳ್ಳುವ ಹರನ ಮಹಾರಾಣಿಗೆ, ಮೂರು ಹೊತ್ತು ಮಹಾಪೂಜೆಗೊಳ್ಳುವ ವರದಾನೇಶ್ವರಿಗೆ, ಕಾಮಿತ ಫಲಗಳ ನೇಮದಿ ನೀಡುವ ಶ್ರೀ ಮಂಗಲಾಂಗಿಗೆ, ಶಿವ ಸಾರ್ವಭೌಮ ಸೋಮಲಿಂಗನ ಅರ್ಧಾಂಗಿಗೆ, ಮೂರು ಹೊತ್ತು ಮಹಾಪೂಜೆಗೊಳ್ಳುವ ಹರನ ಮಹಾರಾಣಿಗೆ, ವರವ ನೀಡುತ್ತಾ ದೊರೆಯನ್ನು ಬೆಳಗುವ ಚಿನ್ನದ ಭರಣಿಗೆ, ಬಂದ ಕಂಟಕ ಬಯಲುಗೊಳಿಸುವ ತಾಯಿ ಬಗಳಾಂಬೆಗೆ, ಗಂಧ ಪುಷ್ಪವ ದಂಡಿ ಧರಿಸುವ ತಾಯಿ ಗುಡ್ಡಾಂಬೆಗೆ, ಶ್ರೀ ವರದಾನೇಶ್ವರಿಗೆ, ಶ್ರೀ ವರದಾನೇಶ್ವರಿಗೆ, ಶ್ರೀ ವರದಾನೇಶ್ವರಿಗೆ.
ಸಾರ ಕರ್ಪೂರದಾರತಿ ಶರಣ ಬಸವರಾಜಗೆ, ಶರಣ ಬಸವರಾಜಗೆ, ಅಪ್ಪ ಶರಣ ಬಸವಗೆ. ಕಂಗಳರಿಗೆ ಕಳ್ಳ ಪಟ್ಟ ತುಂಗ ಮಹಿಮ ಶರದಿಗೆ, ವೇಗವಾಗಿ ವನಗಳಲ್ಲಿ ಶೃಂಗನಾಗಿ ಮೆರೆವಗೆ ಅಪ್ಪ ಶರಣ ಬಸವಗೆ. ಸಾರ ಕರ್ಪೂರದಾರತಿ ಶರಣ ಬಸವರಾಜಗೆ, ಶರಣ ಬಸವರಾಜಗೆ, ಶರಣ ಬಸವರಾಜಗೆ. ಶಿವೋ ನಮರಬಾಭ್ಯ ಮೇದೇವಿ ಸರ್ವಮಂಗಳಂ ತ್ರಯೋ ಸಂಸ್ಮಾರ್ತಂ ಸಾಂ ಸರ್ವತಂ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಗುಡ್ಡಾಪುರ ದಾನೇಶ್ವರ ಮಾತಾ ಕಿ, ಮಹಾತ್ಮ ದೊಡ್ಡಪ್ಪ ಶರಣ ಮಹಾರಾಜ ಕಿ, ಆರೂಢ ಅಮರೇಶ್ವರ ಮಹಾರಾಜ ಕಿ, ಮಹಾತ್ಮ ಬಸಪ್ಪ ಶರಣ ಮಹಾರಾಜ ಕಿ, ಶರಣ ಬಸವೇಶ್ವರ ಮಹಾರಾಜ ಕಿ. ಸಾಂಬದೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಹಲೋ, ಈಗ ರೀ ಇಲ್ಲೇ ನಿಂತು ಬೆಳಗ್ತಾರ, ಅಲ್ಲೇ ಕೈ ಮುಗಿದ್ ಬಿಡ್ರಿ ಎಲ್ಲರೂ. ಎಲ್ಲರಿಗೆ ದೀಪ ಕಾಣಕತ್ತದ. ಓ ಯವ್ವ ತಂಗಿ ಅವಿ ಬಿಡ್ರಿ ಅಮ್ಮ. ಅಮ್ಮ ಉಳಿದವರೆಲ್ಲ ಸರ್ರಿ ಹಿಂದಕ್ಕ. ಇವ್ರ ಆದ್ಮೇಲೆ ಪ್ರಸಾದ ಅದ ರೀ. ಮೊದಲ ಐನೂರು ಪಂಚ ಮುಗಿದದ ಈಗ. ಈಗ ರೀ ಒಂದು ಆ ಕಡೆ ಹರಕೆ ಇರೋದವ್ರು ಮಾಡಬಹುದು. ಈಗ ಒಂದಿಬ್ರು ಅಲ್ಲಿ ಮಠದಾಗ ನೀರ್ ಹಾಕೋರಿ, ಅಡಿಗೆ ಕೇಳಿಸ್ರಿ ಮಠದಾಗ. ನೀಡೋರು ಕಡಿಮೆ ಆಗ್ಯಾರ. ನೀ ಓ ತಮ್ಮ ನೀಡೋರು ಬರ್ರಿ, ನೀಡೋರು ಬರ್ರಿ. ಈಗ ರೀ ಆಮೇಲೆ ನಮ್ಮ ತಾಯಿ ಬಳಗ ನಂತರ ಈ ಸತ ಪ್ರಸಾದ ಮಾಡಬೇಡ್ರಿ, ಎಲ್ಲರಿಗೂ ನೀಡತನ ದಿವಸದ ಮತ್ತ ಪ್ರಸಾದ ಮಾಡಿರವ ನಮ್ಮವ್ವ ಎಲ್ಲರಿಗೂ ನೀಡತನ ರೀ.
ಜಗತ್ತು ಬಂದಿಲ್ಲ. ನಾ ಭೂತೋ ನಾ ಭವಿಷ್ಯತಿ ಎನ್ನುವ ಕಾರ್ಯಕ್ರಮದೊಳಗ ಇದು ಹೆಮ್ಮೆಯಾದ ಸ್ವಲ್ಪ ಕುಂಬಾರದವರು ಏಳು ತಂಗಿಯರೇ, ಕುಂಬಾರ ತಂಗಿಯರು, ಕುಂಬಾರ ತಾಯಿಗಳು, ನಿಮ್ಮೆಲ್ಲರಲ್ಲಿ ಶರಣ ನಮ್ಮೆಲ್ಲರ ತಲೆಯಾಗಿದ್ದು ನಮ್ಮನ್ನು ಕಾಯ್ದಾನೆ ಎನ್ನುವ ವಿಶ್ವಾಸದೊಳಗೆ ಈ ಕಾರ್ಯಕ್ರಮ ಇನ್ನೇನು ಅಲ್ಲಿ ಹೋದ್ಮ್ಯಾಗ ಲೇಟ್.
ಮಹಾತ್ಮ ಶರಣಬಸವೇಶ್ವರ ಮಹಾರಾಜ್ ಕಿ, ಮಹಾತ್ಮ ಶರಣಬಸವೇಶ್ವರ ಮಹಾರಾಜ್ ಕಿ, ಆರೂಢ ಅಮರೇಶ್ವರ ಮಹಾರಾಜ್ ಕಿ, ಆರೂಢ ಅಮರೇಶ್ವರ ಮಹಾರಾಜ್ ಕಿ.